ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಸುಬ್ಬರಾಯನ ಘಾಟಿ ಅನ್ನೋದಿನ್ನು ಎಷ್ಟು ಜನರಿಗೆ ನೆನಪಿದೆಯೋ ಇಲ್ಲವೋ, ಆದರೆ ಇನ್ನು ಹಲವರ ಬಾಯಿ ಮಾತಿನಲ್ಲಿನ್ನೂ ಸುಬ್ಬರಾಯನ ಘಾಟಿ ಜಾತ್ರೆ ದನಗಳ ಜಾತ್ರೆ ಅಂತಲೇ ಇದೆ. ಇದು ಬದಲಾದ ಪ್ರಪಂಚ ಮಾತನ್ನ ಪೋಣಿಸಿ ಆಡಿ ಉತ್ತಮರಾದಂತೆ ತೊದಲು ಮಾತನಾಡಿ ಆಗಿನ ಕಾಲದ ನಮ್ಮ ಘಾಟಿ ಕ್ಷೇತ್ರದ ಮಹಾನ್ ರೈತ ಕುಲ ಕೊಟ್ಟ ಹೆಸರಿನ್ನು ಎಷ್ಟೋ ಜನರ ಮನಸ್ಸಲ್ಲಿ ಕೂತ ಹೆಗ್ಗುರುತು ಸುಬ್ಬರಾಯನ ಘಾಟಿ. ಅಂತಹ ರೈತ ಕುಲ ನಮ್ಮ ಮನಸ್ಸಲ್ಲಿ ಉತ್ತಮರಿಗೆ ಉತ್ತಮರು, ಮಹಾನ್ ನಾಯಕರು. ನಮ್ಮ ಘಾಟಿ ಕ್ಷೇತ್ರದಲ್ಲಿ ಇಷ್ಟು ಅದ್ಧೂರಿಯಾಗಿ ದನಗಳ ಜಾತ್ರೆ ನಡೆಯುತ್ತೆ ಅಂದರೆ ಎಲ್ಲ ಅವರಿಂದಲೇ.
ಇನ್ನು ಇವತ್ತು ಡೇಟು ಜಾತ್ರೆ ಕಮಿಟಿಯವರು ಇವತ್ತು ಡೇಟು ಅನೌನ್ಸ್ ಮಾಡಿದ್ದು, ನಾವು ಇವತ್ತು ಬಂದಿದ್ದೀವಿ. ಜಾತ್ರೆ ನಿನ್ನೆಯಿಂದನೇ ಸೇರ್ತಾ ಇದೆ. ಮುಕ್ಕಾಲು ಭಾಗ ಇವತ್ತು ನಾಳೆ ಫುಲ್ ಆಗುತ್ತೆ. ಇವಾಗ ಮುಕ್ಕಾಲು ಆಗಿದೆ, ನಾಳೆಗೆಲ್ಲ ಫುಲ್ ಆಗುತ್ತೆ.
ಅಣ್ಣ, ಇದು ಹಳ್ಳಿಕಾರ್ಗೂ ಅಮೃತ್ ಮಹಲ್ಗೆ ಏನಣ್ಣ ವ್ಯತ್ಯಾಸ?
ಅಮೃತ್ ಮಹಲ್ಗೂ ಹಳ್ಳಿಕಾರ್ಗೆ ಏನು ವ್ಯತ್ಯಾಸ ಅಂದರೆ, ಈ ಬುರುಡೆ ಹಳ್ಳಿಕಾರ್ಗೆ ಈ ಬುರುಡೆ ಸಣ್ಣ ಬರುತ್ತೆ, ಈ ಬುರುಡೆ ಮುಖ ಸಣ್ಣ ಬರುತ್ತೆ, ಮತ್ತು ಸ್ವಲ್ಪ ಲಾಂಗ್ ತಗೊಳುತ್ತೆ, ಕೊಂಬು ಸಣ್ಣ ಇರುತ್ತೆ.
ಹಾಂ, ಈ ಬುರುಡೆನಾ? ಹಾಂ ಹಾಂ, ಓಕೆ. ಹಾಂ
ಮತ್ತು ಈ ಈ ಜಾಗ ಇದೆಯಲ್ಲ ಕತ್ತಿನ ಸಿರದ ಕೆಳಗೆ ಈ ಜಾಗ, ಈ ಜಾಗ ಏನೋ ಸ್ವಲ್ಪ ಉದ್ದ ಇರುತ್ತೆ.
ಹಾಂ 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 ಹಾಂ
ಈ ಗಂಗ್ತೋಲು ಅಂತಾರೆ, ಇದು ಸ್ವಲ್ಪ ಉದ್ದ ಇರುತ್ತೆ. ಹಾಂ, ಮತ್ತು ಇದು ಈ ರೋಮ ಇದೆಯಲ್ಲ, ಇದು ರೋಮ ಬಣ್ಣ ಬಣ್ಣ ಸ್ವಲ್ಪ ಹಾರ್ಡ್ ಕಾಣಿಸುತ್ತೆ.
ಹಾಂ, ರೋಮ. ಹಾಂ, ಆರು ಕಾಣಿಸುತ್ತೆ.
ಈ ರೋಮ ಇದೆಲ್ಲ ಸ್ವಲ್ಪ ಹಾರ್ಡ್ ಇರುತ್ತೆ, ಇದಕ್ಕೆ ಸ್ವಲ್ಪ ಸ್ಮೂತ್ ನೈಸ್ ಇರುತ್ತೆ.
ಹಾಂ ಹಾಂ ಹಾಂ, ಇದು ಪಕ್ಕ ನಾಟಿ ತಳಿನಾ ಇದು?
ಹ್ಞೂ, ನಾಟಿ ತಳಿ, ನಾಟಿಯಲ್ಲಿ ಹಳ್ಳಿಕಾರ್ ತಳಿ.
ಹಳ್ಳಿ
ಘಾಟಿ ಸುಬ್ರಹ್ಮಣ್ಯ ಮತ್ತೆ ದನಗಳ ಜಾತ್ರೆಯನ್ನ ವಿಜೃಂಭಣೆಯಿಂದ ಆಚರಿಸಿಕೊಳ್ಳಲು ನಿನ್ನೆ ಅಂದರೆ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದಲೇ ತಯಾರಿ ನಡೆಸಿಯಾಗಿದೆ. ಈಗ ದನಗಳ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಹಳ್ಳಿಕಾರ್, ಅಮೃತ್ ಮಹಲ್ ಸೇರಿ ಹತ್ತಾರು ತಳಿಗಳ ರಾಸುಗಳ ನೋಡಲು ಜನಸಾಗರ ಸೇರುತ್ತಿದೆ. ರಾಸುಗಳ ವಿನಿಮಯ ಮೂಲ ಉದ್ದೇಶವಾದರೂ ಅಂತಹ ರಾಸುಗಳ ಕಣ್ತುಂಬಿಕೊಳ್ಳಲು ಜನಸಾಗರ ಹರಿದು ಬರುತ್ತೆ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ.
ಅಂತ.
ಅನಿಲ್ ಕುಮಾರ್ ಅನಿಲ್ ಕುಮಾರ್ ಅಣ್ಣ, ಇಲ್ಲಿ ಮಂಚನಹಳ್ಳಿ ಹತ್ರ ಮುತ್ತುಂಗುರ್ತಿ ಅಂತ.
ಅನಿಲ್ ಕುಮಾರ್, ಯಾವ ಊರಣ್ಣ? ಮಂಚನಹಳ್ಳಿ. ಹಾಂ, ತುಂಬ ಚೆನ್ನಾಗಿದೆ ಅಣ್ಣ.
ಹಾಂ
ಹಾಂ, ಇದು ಹಳ್ಳಿಕಾರ ಅಮೃತ್ ಮಹಲ್ ಅಣ್ಣ?
ಏಯ್
ಇದು ಹಳ್ಳಿಕಾರ ಅಂದರೆ ಇನ್ನೂ ಅಲ್ಲ ಹಾಕಿಲ್ವಾ ಅಣ್ಣ ಇದು?
ಅಣ್ಣ, ಇದು ಹಳ್ಳಿಕಾರ ಅಣ್ಣ ಇದು. ಹಾಂ, ಇನ್ನೂ ಅಲ್ಲ ಹಾಕಲ್ಲ, ವರ್ಷ ಅಲ್ಲ ಹಾಕಲ್ಲ, ಒಂದು ವರ್ಷ ಅಲ್ಲ ಹಾಕಲ್ಲ.
ಇನ್ನೂ ಒಂದು ವರ್ಷ ಅಲ್ಲ ಹಾಕೋದಿಲ್ಲ. ಇದು ಮಾರಾಟಕ್ಕೆ ಅಣ್ಣ ಬಂದಿರೋದು?
ಇದು ಮಾರಾಟಕ್ಕೆ ನಾವು ತಂದಿರೋದು, ನಾವು ತರೋದು ಮಾರೋದೆಲ್ಲ ಮಾಡ್ತಾ ಇರ್ತೀವಿ.
ಹಾಂ, ಓಕೆ.
ಹಾಂ, ಇದು ಜೋಡಿಗಟ್ಟೆ ತಂದಿರೋದು ಇದು.
ಜೋಡಿ ರೇಟು ಏನು ರೇಟ್ ಆಗ್ಬೋದಣ್ಣ?
ಹಾಂ, ಜೋಡಿ ಅಣ್ಣ, ಇವು ಒಂದು ಐದು ಹೇಳ್ತಾ ಇದ್ದೀವಿ, ಬಂದರೆ ಒಂದು ತೊಂಬತ್ತೈದು ಕೊಡ್ತೀವಿ, ತೊಂಬತ್ತೈದು ಅಂದರೆ ಕೊಡ್ತೀವಿ.
ಒಂದು ಐದು ಹೇಳ್ತಾ ಇದ್ದೀರಾ? ಹಾಂ, ನಿಮಗೆ ಇದಕ್ಕಿಂತ ಆದಾಯ ಸ್ವಲ್ಪ ಏನಾದರೂ
ಅಣ್ಣ, ಇದಂದರೆ ಒಂದು ಐದು ಸಾವಿರ ಆರು ಸಾವಿರ ಬಿಟ್ಕೊಡ್ತಾರೆ, ಅದರಿಂದ ಕೊಡ್ತೀವಿ ಅಷ್ಟೇ. ಅಂದರೆ ಮಾರಾಟಕ್ಕೆ ಅಂದರೆ ಜೊತೆ ಮಾರಿಬಿಟ್ಟು ಬೇರೆ ತಗೊಬರೋದು, ಮೇಯ್ಸೋದು.
ಇದಕ್ಕೆ ಪಾಲನೆ ಪೋಷಣೆ ಯಾವ ರೀತಿ ಮಾಡ್ತೀರಾ?
ಅಣ್ಣ, ಇದಕ್ಕೆ ಮಾಮೂಲಿ ಪಾಲಿಷ್ ಅಂದರೆ ರಾಗಿ ಹುಲ್ಲು, ಮಾಮೂಲಿ ಬೂಸ, ಚಕ್ಕೆ ಬೂಸ ಕೊಡ್ತಾ ಇರ್ತೀವಿ.
ಹ್ಞೂ, ರಾಗಿ ಹುಲ್ಲು, ಹಿಂಡಿ ಬೂಸ ಎಲ್ಲ ಕೊಡ್ತಾ ಇರ್ತೀರಾ.
ಹಾಂ, ಎಲ್ಲ ಕೊಡ್ತಾ ಇರ್ತೀವಿ.
ಮತ್ತೆ ಇಲ್ಲಿ ಜನ ಸೇರೋದು ಯಾವತ್ತಣ್ಣ?
ಅಣ್ಣ, ಇವತ್ತು ಹತ್ತೊಂಬತ್ತನೇ ತಾರೀಕಿಂದ ಸೇರಿದೆ.
ಹಾಂ
ಹತ್ತೊಂಬತ್ತನೇ ತಾರೀಕಿಂದ ಸೇರಿದೆ. ಇವತ್ತು ಇಪ್ಪತ್ತನೇ ತಾರೀಕು, ಇಪ್ಪತ್ತೆರಡು, ಇಪ್ಪತ್ತ್ಮೂರಿಗೆ ಫುಲ್ ಜಾತ್ರೆ ಆಗೋತೈತೆ.
ಹಾಂ, ತುಂಬ ಜನ ಅದ್ದೂರಿಯಾಗಿ ಸೇರಿ ಒಂದು ಹಳ್ಳಿಕಾರು ಸೊಬಗನ್ನ ಇಲ್ಲಿ ಮೂಡಿಸ್ತಾ ಇದ್ದಾರೆ.
ಹಾಂ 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 ಹಾಂ.
ಹಾಂ, ಎಲ್ಲ ಒಳ್ಳೇದಾಗ್ಲಿ ಅಣ್ಣ. ಸರ್ ನಮಸ್ತೆ, ಪುರುಷೋತ್ತಮ ಅಂತ.
ನಮಸ್ತೆ. ಹಾಂ, ನಾವು ರವಿ ಅಂತ, ಬೆಳ್ಳಂಡೂರು.
ಯಾವ ಊರು ಸರ್? ಬೆಳಂದೂರು, ನಮ್ಮ ದೊಡ್ಡಬಳ್ಳಾಪುರ ಸರ್.
ಹೌದು. ಹಾಂ,
ಸರ್, ಘಾಟಿಗೆ ಎಷ್ಟು ವರ್ಷದಿಂದ ಬರ್ತಾ ಇದೆ ಸರ್?
ನಾವೊಂದು ಹದಿನೆಂಟು ಇಪ್ಪತ್ತು ವರ್ಷದಿಂದ ಬರ್ತೀವಿ.
ಹದಿನೈದು ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀರಾ.
ಹೌದು.
ಇದು ಯಾವ ತಳಿ ಸರ್ ಇದು?
ಇದು Hallikar original breed, original breed.
Hallikar original breed. ಎಷ್ಟಲ್ಲ sir ಇದು?
ಕಡೆಯಲ್ಲಿ ನೆತ್ತು.
ಕಡೆ ಹಳ್ಳಿನ ಎತ್ತು. ಹಾಂ, ಇದು ಏನು ರೇಟ್ ಹೋಗ್ಬೋದು ಸರ್ ಇದು?
ಈಗ ನಾವು ಐದು ಲಕ್ಷ ಹೇಳ್ತಾ ಇದ್ದೀವಿ.
ಐದು ಲಕ್ಷ ಹೇಳ್ತಾ ಇದ್ದೀರಾ.
ಹೌದು.
ಇದಕ್ಕೆ ಯಾವ ರೀತಿ ಫುಡ್ ಎಲ್ಲ ಹಾಕ್ತೀರಾ ಸರ್?
ಫುಡ್ಡು ನಾವು ಈಗ ಚಕ್ಕೆ ಬೂಸ, ರವೆ ಬೂಸ, ಡಿಲೆಕ್ಸ್ ಅಂತ ಹಾಕ್ತೀವಿ.
ಹಾಂ, ಓಕೆ.
ಈಗ ಜಾತ್ರೆ ಟೈಮಲ್ಲಿ ಸಪ್ರೇಟಾಗಿ ಗಂಜಿ ಮಾಡ್ತೀವಿ. ಎರಡು ಕೆ ಜಿ ಬೆಲ್ಲ ಕೊಡ್ತೀವಿ.
ಹಾಂ,
ಅದ್ರ ಜೊತೆಗೆ ಅಕ್ಕಿ ನುಚ್ಚು, ಗೋಧಿ ನುಚ್ಚು, ರವೆ ನುಚ್ಚು, ಈ ಮೂರು ಗಂಜಿ ಮಾಡ್ತೀವಿ ಡೈಲಿ.
ಹ್ಞೂ, ಹಾಂ.
ಒಂದು ಮೂರು ತಿಂಗಳು ಅದನ್ನ ಸಪ್ರೇಟಾಗಿ ಮಾಡಿ ಕೊಡ್ತೀವಿ. ಮೂರು ತಿಂಗಳು ತಯಾರಿ ಮಾಡ್ತೀವಿ.
ಡೈಲಿ ಯಾವ ರೀತಿ ಟೈಮ್ ಟೈಮು ಏನು?
ಟೈಮಿಂಗು ಬೆಳಗ್ಗೆ ಒಂಬತ್ತು ಗಂಟೆ, ಸಾಯಂಕಾಲ ಐದು ಗಂಟೆ.
ಹಾಂ, ಸಾಯಂಕಾಲ ಐದು ಗಂಟೆ.
ಐದು ಗಂಟೆ ಕಂಪಲ್ಸರಿ, ಒಂದು ಟೈಮಿಂಗ್ ಮಿಕ್ಸ್ ಮಾಡೋದಿಲ್ಲ.
ಹಾಂ ಹಾಂ ಹಾಂ
ಆಮೇಲೆ ಡೈಲಿ ವಾಕಿಂಗ್ ಇರುತ್ತೆ. ಈಗ ಜಾತ್ರೆಗಂತಾನೆ ನಾವು ಪ್ರೈಸ್ಗಂತಾನೆ ಬರೋದು.
ಹಾಂ, ಹೌದು.
ಎತ್ತು ಮಾರಲಿ ಬಿಡಲಿ, ಕಮ್ಟಿಗೆ ವರ್ಷ ವರ್ಷ ಕಮ್ಟಿಗೆ ಬಿಡ್ತೀವಿ.
ಹಾಂ ಹಾಂ.
ಕಮ್ಟಿ ಎತ್ತು ವರ್ಷ ವರ್ಷ ಸಾಕ್ತೀವಿ.
ಈ ಎತ್ತುಗಳಿಂದ ಉಳುಮೆ ಯಾವ ರೀತಿ ಇದು ಮಾಡ್ಬೋದು ಸರ್?
ಉಳುಮೆಲ್ಲ ಚೆನ್ನಾಗಿ ಮಾಡ್ಬೋದು ಸರ್.
ಉಳುಮೆ ಎಲ್ಲ?
ಈಗ ಉಳುಮೆಲ್ಲನೂ ಈ ಎತ್ತಿಗೆ ಈಗ ಕಮ್ಮಿ ಅಂದ್ರೂ ಒಂದು ದಿನಕ್ಕೆ ಒಂದು ಎಕರೆ ಎರಡು ಎಕರೆ ಮೇಲೇ ಉಳ್ತೀವಿ ನಾವು.
ಹಾಂ ಹಾಂ, ಏನು ರೇಟ್ ತೊಗೊತೀರಾ ಸರ್ ಒಂದು ಅವರ್ಗೆ ಈ ಎತ್ತು?
ಈಗ ನಾವು ಬೇರೆಯವ್ರಿಗೆ ಯಾರಿಗೂ ಹೋಗಲ್ಲ.
ಹಾಂ,
ಈಗ ಕಾಮನ್ನಾಗಿ ಬೇರೆಯವ್ರಿಗೆಲ್ಲ ಮಾಡೋದಾದರೆ ಒಂದೂವರೆ ಸಾವಿರ ಎರಡು ಸಾವಿರ ತೊಗೊತಾರೆ, ಎರಡು ಸಾವಿರ ತೊಗೊತಾರೆ.
ಒಂದೂವರೆ ಸಾವಿರ ಎರಡು ಸಾವಿರ ತೊಗೊತೀರಾ.
ಆ ಕೆಲಸದ ಮೇಲೆ ತೊಗೊತಾರೆ, ದಿನದ ಲೆಕ್ಕ ತಗೊಳ್ಳಲ್ಲ.
ಹಾಂ, ಕೆಲಸದ ಮೇಲೆ. ಹಾಂ
ಈಗೆಲ್ಲ ಕೆಲಸ ಹೆಂಗೆ ಮಾಡ್ತಾರೋ ಆ ಥರ ಆಗ್ಬಿಟ್ಟಿದೆ, ಲಮ್ಸಮ್ ಮಾಡಿಬಿಡ್ತಾರೆ.
ಹಾಂ ಹಾಂ
ಮಿನಿಮಮ್ ಒಂದು ಒಂದು ಸಾವಿರ ದುಡಿಬೋದು ದುಡಿಯೋರಿಗೆ.
ಹಾಂ. ಸರ್, ಇದು ಹಳ್ಳಿಕಾರು ಪಕ್ಕಾ ನಾಟಿ ತಳಿ ಅಂತ ಹೇಳ್ತಾ ಇದ್ದೀರಾ.
ಹೌದು.
ಹಳ್ಳಿ ಕಾರ್ಗೂ ಮತ್ತು ಅಮೃತ್ ಕಾರ್ ತಳಿಗೂ ಏನು ವ್ಯತ್ಯಾಸ ಸರ್?
ವ್ಯತ್ಯಾಸ ಮೂಗ್ಜೀವಗಳೆಲ್ಲ ಒಂದೇನೆ, ಡಿಫ್ರೆಂಟ್ ನೋಡೋದಕ್ಕೆ ಲುಕ್ ಅಷ್ಟೇ.
ಎಲ್ಲ ಒಂದೇನೆ? ಹಾಂ, ಹೌದು.
ಈಗ ಈ ಒರಿಜಿನಲ್ ಕೊಂಬೇನಿದೆ ನೋಡಿ, ಇದೆಲ್ಲ ಫುಲ್ಲು ಒರಿಜಿನಲ್. ಇದು ಇನ್ನೂ ಜಾಸ್ತಿ ಇತ್ತು ಹೋದ ವರ್ಷ, ನಾನೇ ಕಟ್ ಮಾಡಿಬಿಟ್ಟಿದ್ದೀನಿ ಜಾಸ್ತಿ ಆಗಲ್ಲ ಅಂತ.
ಹಾಂ ಹಾಂ ಹ್ಞೂ,
ಒರಿಜಿನಲ್ ಕೊಂಬು ಇಷ್ಟು ಫಿನಿಶಿಂಗ್ ಬರೋದಿಲ್ಲ ಅದು.
ಓಕೆ.
ಅಮೃತ್ ಮಹಲ್ ಮತ್ತೆ ಈ ನೆತ್ತಿ, ಅಮೃತ್ ಮಹಲಲ್ಲಿ ನೆತ್ತಿ ಸ್ವಲ್ಪ ಹಿಂದೆ ಬರುತ್ತೆ, ಇಷ್ಟು ನೆತ್ತಿ ಬರಲ್ಲ.
ಹಾಂ, ಹೌದು.
ಆಮೇಲೆ ಗಂಗ ಇದು ಬರುತ್ತೆ, ಇದು ಬರುತ್ತೆ ನೋಡಿ, ಇದರಲ್ಲಿ ಇದು ಬರೋದಿಲ್ಲ.
ಹಾಂ, ಹೌದು.
ಅದೇ ಇದ್ರದ್ದು ನೋಡೋದಕ್ಕೆ ಲುಕ್ಕು.
ಹಾಂ ಸರ್.
ಆಮೇಲೆ ಇದು ಉದ್ದ ಜಾಸ್ತಿ ಬರುತ್ತೆ, ಎತ್ತರ ಜಾಸ್ತಿ ಬರುತ್ತೆ.
ಹಾಂ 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 ಹಾಂ.
ಅದು
ಇಡೀ ಘಾಟಿ ಘಾಟಿ ಜಾತ್ರೆಯಲ್ಲಿ ನಿಮ್ಮ ಎತ್ತುಗಳು ತುಂಬ ಆಕರ್ಷಣೆ ಸುಂದರವಾಗಿ ಕಾಣಿಸ್ತಾ ಇದೆ ಸರ್. ನೀವು ಹೇಳ್ದಂಗೆ ಪ್ರಶಸ್ತಿ, ಹಾಂ, ಪ್ರಶಸ್ತಿಗೆ ಅಂತ
ನಮಗೆ ಅದು ಆಶೀರ್ವಾದ ಅಲ್ಲ. ನಾವು ಪ್ರಾಮುಖ್ಯತೆ ಮೊದಲು ಪ್ರಶಸ್ತಿಗೆ ಪ್ರಶಸ್ತಿಗೆ ಹಾಂ ಹೌದೌದು.
ಮೊದಲ ಪ್ರಾಮುಖ್ಯತೆ ಪ್ರಶಸ್ತಿಗೆ ಬಹುಮಾನ ಅಂತ ಬಂದಿದ್ದೀರಾ ಸರ್. ಒಳ್ಳೇದಾಗ್ತೀವಿ.
ಇದೀಗ ಇಲ್ಲಿ ಮೂರನೇ ವರ್ಷ ನಾವು ಬಂದಿರೋದು.
ಹಾಂ,
ಎರಡು ವರ್ಷದಿಂದ ಸೆಕೆಂಡ್ ಪ್ರೈಸ್ ಆಗಿದೆ. ಹೋದ ವರ್ಷ ಸೆಕೆಂಡ್ ಪ್ರೈಸ್ ಆಯಿತು.
ಸೆಕೆಂಡ್ ಪ್ರೈಸ್. ಅದಕ್ಕೆ ಮುಂಚೆ ಸರ್?
ಸಪ್ಲಮದಲ್ಲೂ ಸೆಕೆಂಡ್ ಪ್ರೈಸ್ ಆಯಿತು.
ಹಾಂ
ಅದಕ್ಕೆ ಮುಂಚಿನ ವರ್ಷ ಬೇರೆ ಎತ್ತಿತ್ತು, ಹೆಚ್ಚು ಕಮ್ಮಿ ಫಸ್ಟು ಸೆಕೆಂಡಲ್ಲಿ ಇರುತ್ತೆ.
ಹಾಂ ಫಸ್ಟ್ ಆರಲ್ಲಿಂದ ಕಡೆಗೆ
ಒಂದು ಒಂದು ವಾರ ಆಗಿದೆ ದಬ್ಬಿ.
ಒಂದು ವಾರ ಆಗಿದೆ.
ಹ್ಞೂ, ಇನ್ನೂ ಅಲ್ಲಿ ಹುಟ್ಟಿಲ್ಲ, ಒಂದು ವಾರ ಆಗಿದೆ.
ಹಾಂ
ವಾರನೂ ಇಲ್ಲ, ಒಂದು ನಾಲ್ಕೈದು ದಿನ ಆಗಿದೆ.
ಹಾಂ, ಅದೇ ಕಡೆಯಲ್ಲಿ ಈಗ ಹುಟ್ತಾ ಇದೆ.
ಹಾಂ, ಕಡೆಯಲ್ಲಿ ಇವಾಗ ಹುಟ್ತಾ ಇದೆ.
ಹಾಂ ಹಾಂ, ಇದು ಏನು ರೇಟ್ ಹೋಗ್ಬೋದು ಅಣ್ಣ?
ಹ್ಞೂ ಅಣ್ಣ, ಇದು ಅವ್ರವ್ರ ಕಾಯಶ್ ಮೇಲೆ ಬೆಲೆ ಆಗುತ್ತೆ.
ಹಾಂ, ಅದೇ ಈ ನೀವು ಇದಕ್ಕೆ ಫುಡ್ ಎಲ್ಲ ಯಾವ ರೀತಿ ಹಾಕ್ತೀರಾ?
ಸೊ ಫುಡ್ ಇವಕ್ಕೆ ಜೋಳದ ನುಚ್ಚು, ಚಕ್ಕೆ ಬೂಸ ಮತ್ತು ರವೆ.
ಹಾಂ ಹಾಂ, ಟೈಮ್ ಟೈಮು ಯಾವ ರೀತಿ?
ಎರಡು ಟೈಮು, ಮಾರ್ನಿಂಗ್ ಒಂದು ಟೈಮು, ಈವ್ನಿಂಗ್ ಒಂದು ಟೈಮ್, ಎರಡು ಟೈಮ್ ಕೊಡ್ತೀವಿ.
ಮತ್ತು ಹಿಂಡಿ ಬೂಸ, ಹಸಿ ಹುಲ್ಲು?
ಈ ಹಸಿ ಹುಲ್ಲು ಕೊಡಲ್ಲ, ಹಸಿ ಹುಲ್ಲು ಕೊಡಲ್ಲ, ಯಾವಾಗಲೂ ಒಣಹುಲ್ಲೇ.
ಹಸಿ ಹುಲ್ಲು ಕೊಡೋದಿಲ್ಲ. ಹಾಂ, ಒಣ ಹುಲ್ಲು.
ಹಾಂ
ಮತ್ತು ಇದಕ್ಕೆ ಬೆಣ್ಣೆ ಏನಾದ್ರು ಕೊಡ್ತೀರಾ?
ಅಣ್ಣ, ಬೆಣ್ಣೆ ಕೊಡೋರು ಕೊಡ್ತಾರೆ, ಅವ್ರವ್ರ ಇದು ಏನು ಕೆಪಾಸಿಟಿ ಅಂತಾರಲ್ಲ, ಅದ್ರವ್ರು ಅವ್ರವ್ರ ಕೆಪಾಸಿಟಿ ಪ್ರಕಾರ ಬಸಪ್ಪನ್ಗೆ ಏನು ಕೊಟ್ಟರು ನಡೆಯುತ್ತೆ, ಅವ್ರವ್ರ ಕೈಲಾದಂಗೆ ಅವ್ರವ್ರು ಸಾಕ್ತಾರೆ.
ಹಾಂ, ಆ ರೀತಿ.
ಹಾಂ.
ಘಾಟಿ ಸುಬ್ರಹ್ಮಣ್ಯದ ಜಾತ್ರೆ ಅಂದರೆ ಇಡೀ ಕರ್ನಾಟಕಕ್ಕೆ ನಂಬರ್ ಒನ್ ಜಾತ್ರೆ ಆಗಬೇಕು. ಯಾಕಂದರೆ ಇದೇ ಮೊದಲು ಬ ಮೊದಲ ಫಸ್ಟ್ ಜಾತ್ರೆ ಇಡೀ ಕರ್ನಾಟಕದಲ್ಲಿ ನಂಬರ್ ಒನ್ ಜಾತ್ರೆ ಅಂದರೆ ಇದೆ. ಇಲ್ಲಿ ಎಲ್ಲ ಥರದ ಎತ್ತುಗಳು ಬರ್ತವೆ, ಉಳುಮೆ ಮಾಡೋಂಥ ಎತ್ತುಗಳು ಬರ್ತವೆ, ಪ್ಲಸ್ ಶೋಕಿ ಹೋರಿಗಳು ಬರ್ತವೆ ಹೆಚ್ಚಿಗೆ. ಸೊ ಇಲ್ಲಿರ್ತಕ್ಕಂಥದ್ದು ನಮ್ಮ ಮೂಲ ಉದ್ದೇಶ ಏನಿದೆ ಅಂದರೆ ಹಳ್ಳಿ ರೈತರ ಉಳಿಸ್ಬೇಕು, ಹಳ್ಳಿ ರೈತರ ಬೆಳೆಸ್ಬೇಕು ಅನ್ನೋದೇ ನಮ್ಮ ಮೂಲ ಅಜೆಂಡಾ ಆಗಿರೋದ್ರಿಂದ. ಸೊ ಹಳ್ಳ ಹಳ್ಳಿ ಕಾರ್ಯ ಹಳ್ಳಿ ರೈತದಿಂದ ಹಳ್ಳಿ ಕಾರ್ಯ ಹೊರತು ಹಳ್ಳಿ ಕಾರಿಂದ ಹಳ್ಳಿ ರೈತ ಅಲ್ಲ. ಫಸ್ಟ್ ಹಳ್ಳಿ ರೈತರು ಉಳಿಸೋಂಥ ಕೆಲಸ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಹಳ್ಳಿ ಕಾರ್ ಉಳಿತದೆ ಅನ್ನೋದು ನಮ್ಮ ಮೂಲ ಒಂದು ಅಜೆಂಡಾ. ಸೊ ಆ ದೃಷ್ಟಿಯಿಂದ ನಾವೇನು ಮಾಡ್ತಾ ಇದ್ವಿ, ದೂರದಿಂದ ಬರ್ತಾರೆ, ಬೇರೆ ಜಿಲ್ಲೆಯಿಂದ ಬೇರೆ ತಾಲೂಕುಗಳಿಂದ ಬರ್ತಾರೆ, ಅಂಥವ್ರಿಗೆ ನಾವೇನು ಮಾಡ್ಬೋದು ಒಬ್ಬ ಹಳ್ಳಿ ರೈತ ಮಗನಾಗಿ ಅಂತೇಳಿ ಎಲ್ಲ ಚರ್ಚೆ ಕುತ್ಕೊಂಡಾಗ ಹೋದ ವರ್ಷವೂ ಉಚಿತವಾಗಿ ಹುಲ್ಲು ಕೊಟ್ಟಿದ್ವಿ, ನೀರು ಕೊಟ್ಟಿದ್ವಿ. ಈ ವರ್ಷವೂ ಉಚಿತವಾಗಿ ಹುಲ್ಲು ಕೊಡೋಕ್ಕೆ ನಾವೆಲ್ಲ ವ್ಯವಸ್ಥೆ ಮಾಡಿದ್ವಿ. ನೀವೇ ನೋಡ್ಬೋದು, ಸುಮಾರು ಒಂದು ಹತ್ತು ಲೋಡು ಹುಲ್ಲನ್ನು ನಾವು ಆಲ್ರೆಡಿ ಸಂಗ್ರಹಣೆ ಮಾಡಿದ್ವಿ. ನಾಳೆಯಿಂದ ನಾವು ಹುಲ್ಲು ಕೊಡೋಕ್ಕೆ ಸಿದ್ಧತೆ ಆಗಿದ್ದೀವಿ. ಆ ದೃಷ್ಟಿಯಿಂದ ನಾವೇನು ಮಾಡ್ತಾ ಇದ್ದೀವಿ, ಇವತ್ತು ನೀವು ನೋಡ್ಬೋದು ಎಷ್ಟು ಕಟ್ಟು ಹುಲ್ಲಿದೆ ಅಂತೇಳಿ. ಆ ದೃಷ್ಟಿಯಿಂದ ಒಂದು ದೂರ ಜಿಲ್ಲೆಯಿಂದ ಬೇರೆ ತಾಲೂಕಿಂದ ಬರೋರಿಗೆ ಮೊದಲನೇ ಆದ್ಯತೆ ಕೊಟ್ಟು ನಾಳೆಯಿಂದ ಚಾಲನೆ ಕೊಡ್ತೀವಿ. ಇಲ್ಲಿರ್ತಕ್ಕಂಥದ್ದು ಮೊದಲನೇದು ನೋಡಿ, ಯಾರು ಕೂಡ ನಾನು ಇವತ್ತು ಹೇಳಿರ್ತೀನಿ, ಶೋಕಿ ಓರಿರೋರು ಯಾರೂ ಕೂಡ ಹುಲ್ಲು ತೊಗೊಂಡು ಹೋಗಲ್ಲ. ಯಾಕಂದರೆ ಅವ್ರ ಹತ್ರ ದುಡ್ಡು ಇರ್ತದೆ, ತೊಗೊಬರ್ತಾರೆ, ಮತ್ತೊಂದು ಮಗದೊಂದು ಮಾಡ್ತಾರೆ. ಆದರೆ ನಿಜವಾದ ಹಳ್ಳಿ ರೈತ ನೋಡಿ, ಹಳ್ಳಿ ಈ ಭಾಗದಲ್ಲಿರೋರೆಲ್ಲ ಹಳ್ಳಿ ರೈತರು. ಯಾಕಂದರೆ ಅವ್ರ ಹತ್ರ ದುಡ್ಡುಗಳು ಇರಲ್ಲ, ಮತ್ತೊಂದು ಇರಲ್ಲ, ಅದಕ್ಕೆ ಅವ್ರ ಪೆಂಡೆಗಳಲ್ಲಿ ಹಾಕಿಲ್ಲ, ಏನೂ ಹಾಕಿಲ್ಲ. ಅದೇ ದುಡ್ಡಿರೋರು ಏನು ಮಾಡ್ತಾರೆ, ಶೋಕಿಗೋಸ್ಕರ ಕಟ್ತಾರೆ. ಏನು ಮಾಡ್ತಾರೆ ಅವರು, ಆ ಶೋಕಿಗೆ ಅಂತೇಳಿ ಒಂದು ಐದು ಲಕ್ಷ ಹತ್ತು ಲಕ್ಷ ಖರ್ಚು ಮಾಡ್ತಾರೆ. ಅದೇ ನಿಜವಾದ ರೈತ, ನಿಜವಾದ ರೈತ, ನಿಜವಾದ ಹಳ್ಳಿ ರೈತ ಯಾವುದೇ ಕಾರಣಕ್ಕೂ ಪೆಂಡಲ್ ಹಾಕಲ್ಲ, ಯಾವುದೇ ಕಾರಣಕ್ಕೂ ಶೋಕಿ ಮಾಡಲ್ಲ, ಯಾವುದೇ ಕಾರಣಕ್ಕೂ ದೂರದಿಂದ ಬೇರೆ ಜಿಲ್ಲೆಯಿಂದ ಬೇರೆ ತಾಲೂಕಿಂದ ಬಂದಿರ್ತಾರೆ ಅಂಥವ್ರಿಗೆ ಈ ಹುಲ್ಲು ಸಹಾಯ ಆಗುತ್ತೆ. ನಮ್ಮ ಉದ್ದೇಶ ಅಷ್ಟೇ, ಡೈಲಿ ಕೊಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಕೊಡೋ ಹುಲ್ಲು ಒಂದು ಒಂದು ಹೊತ್ತಿಗಾದ್ರೂ ಆಗಬೇಕು ಅನ್ನೋದೇ ನಮ್ಮ ಮೂಲ ಉದ್ದೇಶ ಆಗಿರೋದ್ರಿಂದ ಇಲ್ಲಿ ನೋಡ್ಬೋದು, ಎಲ್ಲ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪ್ರತಿಭೆಗಳು ಅಲ್ಲಿ ಹಳ್ಳಿ ಪ್ರತಿಭೆಗಳೇ, ಯಾರೇ ರೀತಿ ದುಡ್ಡಿರೋರಲ್ಲ, ಹಣವಂತರಲ್ಲ, ಶ್ರೀಮಂತರಲ್ಲ. ಸೊ ಆ ದೃಷ್ಟಿಯಿಂದ ನಾವು ಹುಲ್ಲನ್ನ ಪ್ರತಿ ವರ್ಷ, ಈ ವರ್ಷ ಹೋದ ವರ್ಷ ಏನು ಸ್ವಲ್ಪ ಕಮ್ಮಿ ಆಗಿತ್ತು ಹೋದ ವರ್ಷ, ಯಾಕಂದರೆ ಮಳೆ ಕಮ್ಮಿ ಆಗಿರೋದ್ರಿಂದ ಬೆಳೆ ಕಮ್ಮಿ ಆಗಿತ್ತು. ಆದರೂ ಕೂಡ ನಮ್ಮ ಕೈಲಾದಷ್ಟು ಶಕ್ತಿ ಮೀರಿ ನಾವು ಕೆಲಸ ಮಾಡಿದ್ದೀವಿ.
ಆ ಅದನ್ನು ನೋಡ್ಕೊಂಡು ಈ ವರ್ಷ ಇಷ್ಟೊಂದು ಬಂದಿದೆ. ಮುಂದಿನ ವರ್ಷ ಇನ್ನೂ ಹೆಚ್ಚಿಗೆ ಆಗ್ಬೇಕನ್ನೋದೇ ನಮ್ಮ ಆಸೆ. ಇದರಿಂದ ನಮಗೇನು ಆ ಬಿಲ್ಡಿಂಗ್ ಕಟ್ಟಬೇಕಾಗಿಲ್ಲ, ಮತ್ತೊಂದು ಮಾಡಬೇಕಾಗಿಲ್ಲ, ಏನೂ ಮಾಡಬೇಕಾಗಿಲ್ಲ. ಸೊ ಇದೊಂದು ಅವೇರ್ನೆಸ್ ಆಗಬೇಕು. ಯಾಕಂದರೆ ನಾವು ಆಲ್ ಓವರ್ ಕರ್ನಾಟಕ ಸುತ್ತಿದ್ದೀವಿ, ಎಲ್ಲ ಜಾತ್ರೆಗಳು ಸುತ್ತಿದ್ದೀವಿ, ಎಲ್ಲ ದೇವಸ್ಥಾನಗಳಿಗೂ ಸುತ್ತಿದ್ದೀವಿ. ಅಲ್ಲಿರ್ತಕ್ಕಂಥ ಒಂದು ಸಂಸ್ಕೃತಿನ, ಅಲ್ಲಿರ್ತಕ್ಕಂಥ ಒಂದು ಸಂಪ್ರದಾಯನ ನಮ್ಮ ಘಾಟಿ ಜಾತ್ರೆಯಲ್ಲೂ ಹಾಕಬೇಕು. ಇಡೀ ಘಾಟಿ ಜಾತ್ರೆ ಇಡೀ ಕರ್ನಾಟಕಕ್ಕೆ ಮಾದರಿ ಆಗಬೇಕು. ಇವತ್ತೇನು ನಾವು ಇಲ್ಲಿ ಘಾಟಿ ಜಾತ್ರೆಯಲ್ಲಿ ಹುಲ್ ಕೊಟ್ಟಿದ್ದೀವಿ, ನಾಳೆ ದಿನ ಸಪ್ಲಮ್ಮ ಜಾತ್ರೆಯನ್ನು ಹುಲ್ ಕೊಡೋ ಅಂತ ಆ ಆ ಭಾಗದ ರೈತರೆಲ್ಲ ಒಗ್ಗಟ್ಟಾಗಿ ಕೊಡಲಿ. ಯಾಕಂದರೆ ಇದೊಂದು ಮಾದರಿ ಆಗಲಿ ಇಡೀ ರಾಜ್ಯಕ್ಕೆ ಅನ್ನೋದೇ ನಮ್ಮ ಉದ್ದೇಶ. ಯಾಕಂದರೆ ಈ ಹಿತದೃಷ್ಟಿ ಇದ್ಕೊಂಡು ನಾವೇನು ಮಾಡಿದ್ದೀವಿ, ಈ ವರ್ಷ ನಾಳೆಯಿಂದ ಹುಲ್ಲು ಕೊಡೋ ಅಂತ ಕೆಲಸ ಮಾಡ್ತಾ ಇದ್ದೀವಿ ಹಳ್ಳಿ ರೈತರಿಗೆ. ಅದೇ ಥರ ನೀರು ಅಷ್ಟೇ, ನಾವು ಉಚಿತವಾಗಿ, ಯಾಕಂದರೆ ನೀರು ದೂರದಿಂದ ತರೋಕ್ಕಾಗಲ್ಲ, ಹೋಗೋಕ್ಕಾಗಲ್ಲ ಅಂತೇಳಿ ನೀರು ಕೂಡ ವ್ಯವಸ್ಥೆ ಮಾಡಿದ್ದೀವಿ. ಅದೇ ಥರ ಘಾಟಿ ದೇವಸ್ಥಾನ ಕಡೆಯಿಂದ ಮಧ್ಯಾಹ್ನ ಊಟ, ಬೆಳಗ್ಗೆ ತಿಂಡಿ ಎರಡು ಹೊತ್ತೂ ಊಟ ಕೊಟ್ಟಿದ್ದಾರೆ. ಯಾರು ಕೊಡ್ತಾರೆ? ಯಾವ ಜಾತ್ರೆಯಲ್ಲೂ ಕೊಟ್ಟಿರೋದು ನಾನು ನೋಡಿಲ್ಲ. ಆಲ್ ಓವರ್ ಕರ್ನಾಟಕ ಎಲ್ಲ ದೇವಸ್ಥಾನಗಳಲ್ಲೂ ನಂದು ವೈಯಕ್ತಿಕವಾಗಿ ನಂದು ಸೆಕ್ಯೂರಿಟಿ ಏಜೆನ್ಸಿ ಇದೆ, ಎಲ್ಲ ಕಡೆ ನಾನು ಕೊಟ್ಕೊಬಂದಿದ್ದೀನಿ, ಎಲ್ಲ ಕಡೆ ನನಗೆ ಗೊತ್ತಿರ್ತಕ್ಕಂಥ ವಿಚಾರ. ಸೊ ನಮ್ಮ ಘಾಟಿ ಜಾತ್ರೆನ ಇಡೀ ರಾಜ್ಯ ವ್ಯಾಪ್ತಿ ಮಾತಾಡ್ಕೊಳ್ಳೋ ಅಂಥ ಕೆಲಸ ಆಗಬೇಕು. ನಮ್ಮ ಘಾಟಿ ಜಾತ್ರೆನ ಮಾದರಿಯಾಗಿ ಇಟ್ಕೊಂಡು ಇಡೀ ರಾಜ್ಯ ಬೇರೆ ಬೇರೆ ಜಾತ್ರೆಗಳಲ್ಲಿ ಮಾಡಬೇಕು. ನಾನು ಹೇಳೋದಿಷ್ಟ, ಏನೇ ಸಮಸ್ಯೆ ಆಗಲಿ, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಮತ್ತು ದನಗಳಿಗೆ ಸಮಸ್ಯೆ ಆಗಿರ್ಬೋದು, ಆಮೇಲೆ ನೀರಿನ ವ್ಯವಸ್ಥೆ, ಕರೆಂಟ್ ಏನೇ ಆಗಲಿ, ನನ್ನ ನಂಬರ್ ನಿಮ್ಮದ್ರಲ್ಲಿ ಕೊಡ್ತೀನಿ. ನನ್ನ ನಂಬರ್ಗೆ ಕರೆ ಮಾಡಿ ಏನೇ ಸಮಸ್ಯೆ ಇದ್ದರೂ ನನಗೆ ಮಾಹಿತಿ ತಿಳಿಸಿ, ನಾನು ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಅದನ್ನು ಸಾಲ್ವ್ ಮಾಡೋ ಅಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೇವೆ. ಹಾಗೆ ಘಾಟಿ ಹೆಸರನ್ನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಳ್ಳೋಗೋದೇ ನಮ್ಮ ಉದ್ದೇಶ ಆಗಿರೋದ್ರಿಂದ, ಹಾಗೆ ಹಳ್ಳಿ ರೈತರನ್ನ ಉಳಿಸ್ಬೇಕು, ಹಳ್ಳಿ ರೈತರನ್ನ ಬೆಳೆಸ್ಬೇಕು ಅನ್ನೋದೇ ನಮ್ಮ ಮೂಲ ಅಜೆಂಡಾ ಆಗಿರೋದ್ರಿಂದ ಫಸ್ಟ್ ನಾವು ಹಳ್ಳಿಕಾರು ಉಳಿಸ್ಬೇಕಂದ್ರೆ ಹಳ್ಳಿ ರೈತರು ಉಳಿಸ್ಬೇಕು. ಹಳ್ಳಿ ರೈತರು ಉಳಿಸ್ಬೇಕಂದ್ರೆ ಇದೇ ಥರ ಉಳಿಸ್ಬೇಕಾಗತ್ತೆ. ಅವ್ರಿಗೆ ಮೂಲಭೂತ ಸೌಕರ್ಯಗಳು, ದೂರದಿಂದ ಬಂದಿರ್ತಕ್ಕಂಥ ಮೂಲಭೂತ ಸೌಕರ್ಯ ಕೊಟ್ಟರೆ ಈ ಸರಿ ಒಂದು ಜೊತೆ ಕಟ್ಟಿರೋನು ನಾಳೆ ದಿನ ಇನ್ನೊಂದು ಜೊತೆ ಕಟ್ಟೋಕ್ಕೆ ಹುಮ್ಮಸ್ಸಾಗತ್ತೆ. ಸೊ ಅಪ್ಪ ಯಾಕಪ್ಪ ಇಲ್ಲಿಂದ ಅಲ್ಲಿ ಜಾತ್ರೆ ಕರ್ಕೊಂಡು ಹೋಗ್ತೀವಿ, ಅಲ್ಲಿಂದ ಹುಲ್ ತರೋಕ್ಕಾಗಲ್ಲ, ನೀರು ತರೋಕ್ಕಾಗಲ್ಲ, ಮತ್ತು ಈ ಥರ ಸಮಸ್ಯೆಗಳನ್ನ, ಮೂಲಭೂತ ಸಮಸ್ಯೆಗಳನ್ನ ಸೃಷ್ಟಿ ಆದಾಗ ಏನಾಗುತ್ತೆ, ಒಂದು ಕ ಒಂದು ಜೊತೆ ಕಟ್ಟವನು ಇನ್ನೂ ಕಟ್ಟದೇ ಇದ್ದ ಆಗ್ತಾನೆ. ಅಷ್ಟೇ ನಮ್ಮ ಉದ್ದೇಶ. ಹಳ್ಳಿ ರೈತರು ಉಳಿಸಿ, ಹಳ್ಳಿ ರೈತರು ಬೆಳೆಸಿ. ಜೈ ಹಳ್ಳಿ ರೈತ, ಜೈ Hallikar.
Jai.
Mobile number seven two five nine four two nine one three two.
ಅನುಕೂಲ ಆಗ್ತಾಯಿದೆ.
ಅನುಕೂಲ ಅದು ಯಾವ ಥರ
ಯಾವ ಥರ ಅಂದರೆ ಒಂದೊಂದು ಟೈ ದೂರದಿಂದ ಬಂದಿರೋರಿಗೆ ದೂರದಿಂದ ನೀರು ಇರಲ್ಲ, ಇವಾಗ ಔಟ್ಸೈಡಿಂದ ಏನೋ ಡಿಸ್ಟಿಕ್ ಬೇರೆ ಡಿಸ್ಟಿಕ್ಕಿಂದ ಈ ಘಾಟಿ ಜಾತ್ರೆ ಅಂದರೆ ಈ ಕರ್ನಾಟಕಕ್ಕೆ ಫೇಮಸ್ ಆಗೋ ಥರ.
ದೂರದಿಂದ ಬಂದಿರ್ತಕ್ಕ ಫೇಮಸ್
ಫಸ್ಟು ಜಾತ್ರೆನೇ ಇಲ್ಲಿಂದ ಆಗೋದು, ಜಾತ್ರೆನ ಫಸ್ಟ್ ಸ್ಟಾರ್ಟಿಂಗೇ ಇಲ್ಲಿಂದ ಆಗೋದು. ಈ ಕರ್ನಾಟಕದಲ್ಲಿ ಫೇಮಸ್ ಅಂದರೆ ಎಸ್ ಎಸ್ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಅಂದರೆ ಕುಕ್ಕೆ ಆದಮೇಲೆ ನೆಕ್ಸ್ಟು ಘಾಟಿ ಸುಬ್ರಹ್ಮಣ್ಯ ಜಾತ್ರೆ. ಫಸ್ಟ್ ಸ್ಟಾರ್ಟ್ ಜನಗಳ ಜ ದನಗಳ ಜಾತ್ರೆ ಅಂದರೆ ಫಸ್ಟು ಘಾಟಿನೇ.
ಅಲ್ಲ, ಹಳ್ಳಿಕಾರ್ ಬಗ್ಗೆ ಯಾರ್ಯಾರು ನಾವು ಉಳಿಸ್ತೀವಿ ಅಂತಾರಲ್ಲ, ಎಕ್ಸಾಂಪಲ್ ಹಳ್ಳಿಕಾರ್ ಉಳಿಬೇಕಾದ್ರೆ ಯಾವ ಥರ ಉಳಿ ಉಳಿಸ್ಬೇಕು?
ಅದರಲ್ಲಿ ಉಳಿಸ್ಬೇಕಂದ್ರೆ ಈ ರೈತರಿಗೆ ಹುಲ್ಲು, ನೀರು, ಆಹಾರ, ಈ ದನಗಳಿಗೆ ಆರೋಗ್ಯ, ಇವೆಲ್ಲ ಸಹಾಯ ಮಾಡಿದ್ರೇ ಆ ರೈತರು ಉಳಿಬೇಕು.
ಹೌದು.
ಯಾಕಂದರೆ ಎಷ್ಟೋ ದೂರದಿಂದ ಬಂದರೂ ಅವ್ರು ಸಹಾಯ ಮಾಡ್ತಾರಂತ ನಮ್ಮ ಬೆಂಗಳೂರು ಗ್ರಾಮಾಂತರ ದೊಡ್ಡಬಳ್ಳಾಪುರ ತಾಲೂಕಿನ ಘಾಟಿ ಜಾತ್ರೆ ಅಂದರೆ ಫೇಮಸ್ ಆಗಬೇಕಂದ್ರೆ, ನಮ್ಮ ಊರು ಹೆಸರಾಗಬೇಕಂದ್ರೆ ನಮ್ಮ ಘಾಟಿ ಘಾಟಿ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ ಆದಮೇಲೆ ನೆಕ್ಸ್ಟ್ ಘಾಟಿ ಸುಬ್ರಹ್ಮಣ್ಯ. ನಮ್ಮ ದೇವಸ್ಥಾನ ಇಂಪ್ರೂವ್ ಆಗಬೇಕು ಅಂದರೆ ನಮ್ಮ ದನಗಳ ಜಾತ್ರೆ ಫಸ್ಟ್ ಫೇಮಸ್ಸು ಅಂದರೆ ಘಾಟಿ ಜಾತ್ರೆನೇ. ಅದರಿಂದ ಅಂಬರೀಷ್ ಅವರು ಅಂಬರೀಷ್ ಅವರು ಹೋದ ವರ್ಷದಿಂದ ಅಪ್ಪಣ್ಣವರು, ಆಡನಹಳ್ಳಿ ಅಪ್ಪಣ್ಣವರು.
ನಮ್ಮ ತಾಲೂಕಿಗೆ, ನಮ್ಮ ಹೋಬ್ಳಿಗೆ ಒಂದು ಒಂದು ಅಸ್ತ್ರ ಆಗಿದ್ರು. ಯಾಕಂದರೆ ದೇವರು ಅನ್ನೋದು ಎಷ್ಟು ಸತ್ಯನೋ ಅವರು ಅಷ್ಟೇ. ಯಾಕಂದರೆ ಒಬ್ರ ಕೈಯಲ್ಲಿ ತೊಂದರೆ ಕೊಟ್ಟಿಲ್ಲ, ಇನ್ನೊಂದು ಮಾಡಿಲ್ಲ. ಮತ್ತು ಈ ದೇವಸ್ಥಾನ ಮತ್ತು ಈ ಹುಲ್ಲು ಕೊಡೋದು ಮಾರ್ಗದರ್ಶನ ಕೊಟ್ಟಿರ್ತಕ್ಕಂಥವ್ರು ನಮ್ಮ ಅಪ್ಪಯ್ಯಣ್ಣವರು. ಇವತ್ತೇನು ಹಳ್ಳಿಕಾರ್ ಫ್ಯಾಷನ್ ಶೋ ಅಂತ ಇಟ್ಕೊಂಡಿದ್ದೀವಿ ನಾವು. ಯಾಕಂದರೆ ಆ ಒಂದು ಕಾರ್ಯಕ್ರಮ ಅವ್ರು ನೋಡಬೇಕು ಅನ್ನೋದು ಅವ್ರ ಆಸೆ ಆಗಿತ್ತು. ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಇನ್ನು ನಾಲ್ಕೈದು ದಿನಗಳಾಗಿದೆ. ನಾವು ಒಂದು ನಾವು ಇನ್ನೂ ಅದೇ ಮೂಡಲ್ಲಿದ್ದೀವಿ. ನಾವು ಅವರ ಫೋಟೋ ಇಟ್ಕೊಂಡು ನಾಳೆ ನಾಳೆ ಅವರ ಭಾವ ಚಿತ್ರವನ್ನು ಇಟ್ಕೊಂಡು ಅವರ ಅವ್ರ ಭಾವಚಿತ್ರ ಇಟ್ಕೊಂಡು ನಾವು ಹುಲ್ಲನ್ನು ವಿತರಣೆ ಮಾಡೋಂಥ ಕೆಲಸ ಮಾಡ್ತಿದ್ವಿ. ಮುಂದಿನ ವರ್ಷ ಇದೇ ಜಾಗದಲ್ಲಿ ನಾವು ಹಳ್ಳಿಕಾರ್ ಫ್ಯಾಷನ್ ಶೋ ಮಾಡೇ ಮಾಡ್ತೀವಿ. ಅವರ ಕನಸು ಏನಿದೆ ಅವ್ರ ನನಸು ಮಾಡೇ ಮಾಡ್ತೀವಿ. ಅದು ಯಾರೇ ಬರಲಿ, ಏನೇ ಆಗಲಿ, ಎಷ್ಟೇ ಅಡೆತಡೆಗಳು ಬರಲಿ, ಎಷ್ಟೇ ಏನೇ ಇದು ಮಾಡಲು, ಮುಂದಿನ ವರ್ಷ ಅಂತೂ ನಾನು ಹಳ್ಳಿಕಾರ್ ಫ್ಯಾಷನ್ ಶೋ ಅಂತೂ ನಿಲ್ಸ ನಿಲ್ಲಿಸಲ್ಲ. ಈ ವರ್ಷ ದಯವಿಟ್ಟು ಎಲ್ಲರಿಗೂ, ರೈತರಿಗೂ ಅಷ್ಟೇ ನಾನು ಮನವಿ ಮಾಡ್ಕೊಳ್ಳೋದು, ದಯವಿಟ್ಟು ಏನೇನು ತಪ್ಪಾಗಿದ್ದರೆ ಕ್ಷಮಿಸಿ. ಯಾಕಂದರೆ ನಮ್ಮ ದೇವರು ಇವತ್ತು ನಮ್ಮ ಜೊತೆ ಇಲ್ಲ, ಆದ್ದರಿಂದ ನಾವು ಈ ಒಂದು ಕಾರ್ಯಕ್ರಮನ ಕೈ ಬಿಟ್ಟಿದ್ದೀವಿ ಅಂತ ಹೇಳಕ್ಕೆ ಬಯಸ್ತೇವೆ.
ನಮ್ಮ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಬೆಂಬಲಿಸಿ ಅಂತ ಕೇಳಿಕೊಳ್ತಾ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ದೊಡ್ಡಬಳ್ಳಾಪುರ.